ಕತ್ತರಘಟ್ಟ ಪ್ರಕರಣ ಮತ್ತು ಮಂಡ್ಯದ ಟ್ರಾಫಿಕ್ ಪೊಲೀಸರ ಕ್ರಮ ಖಂಡಿಸಿ ಮದ್ದೂರು ತಾಲೂಕು ಭಾರತೀನಗರದ ಹೆದ್ದಾರಿಯಲ್ಲಿ ಪ್ರಗತಿಪರ ಸಂಘಟನೆಯ ಕಾರ್ಯಕರ್ತರಿಂದ ಪ್ರತಿಭಟನೆ ಮಾಡಲಾಯಿತು. ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ನಡೆದ ದಲಿತ ರೈತನ ಜೀವಂತ ದಹನ ಖಂಡಿಸಿ ಹಾಗೂ ಮಂಡ್ಯದಲ್ಲಿ ಪೊಲೀಸರ ತಪಾಸಣೆ ವೇಳೆ ಸಂಚಾರಿ ಪೊಲೀಸ್ ಎಡವಟ್ಟಿನಿಂದ ಬೈಕ್ನಿಂದ ಮಗು ಕೆಳಗೆ ಬಿದ್ದು ಸಾವನ್ನಪ್ಪಿರುವ ಘಟನೆಯನ್ನು ಖಂಡಿಸಿ ಭಾರತೀನಗರದ ಹೆದ್ದಾರಿಯಲ್ಲಿ ಪ್ರಗತಿಪರ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಭಾರತೀನಗರದ ಮದ್ದೂರು ಮಳವಳ್ಳಿ ಹೆದ್ದಾರಿಯ ವಿಶ್ವೇಶ್ವರಯ್ಯ ವೃತ್ತದ ಬಳಿ ಜಮಾಯಿಸಿದ ಪ್ರಗತಿಪರ ಸಂಘಟನೆಯ ಕಾರ್ಯಕರ್ತರು ಪೊಲೀಸರ ದೌರ್ಜನ್ಯವನ್ನು ಮತ್ತು ನಿರ್ಲಕ್ಷ್ಯತನವನ್ನು ಖಂಡಿಸಿ ಪ್ರತಿಭಟಿಸಿದರು. ಮದ್ದೂರು ತಾಲೂಕು ಗೊರವನಹಳ್ಳಿ ಗ್ರಾಮದ ವಾಣಿ ಮತ್ತು ಮಹೇಶ್ ದಂಪತಿಯ ಮೂರು ವರ್ಷದ ರಿತೀಕ್ಷಾ ಬೈಕ್ನಿಂದ ಬಿದ್ದು ಸಾವನ್ನಪ್ಪಲು ಪೊಲೀಸರೇ ನೇರ ಕಾರಣರಾಗಿದ್ದಾರೆ. ಇವರಿಗೆ ಸರ್ಕಾರ ಮತ್ತು ಸಂಬಂಧಿಸಿದ ಇಲಾಖೆಯಿಂದ ಸೂಕ್ತ ಪರಿಹಾರ ಕೊಡಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಆಗ್ರಹಿಸಿ ಪ್ರತಿಭಟಿಸಿದರು. ಹಾಗೆಯೇ ಪೊಲೀಸರ ನಿರ್ಲಕ್ಷ್ಯದಿಂದ ಕೆಆರ್ಪೇಟೆ ಕತ್ತರಘಟ್ಟ ಗ್ರಾಮದ ದಲಿತ ಯುವ ರೈತ ಜಯಕುಮಾರ್ ಎಂಬಾತ ಸಾವನ್ನಪ್ಪಿದ್ದಾನೆ. ದಲಿತ ಯುವ ರೈತ ಜಯಕುಮಾರ್ ಎಂಬಾತನ ಮೇಲೆ ಸವರ್ಣೀಯ ವ್ಯಕ್ತಿ ಅನಿಲ್ ಕುಮಾರ್ ಎಂಬಾತ ದಬ್ಬಾಳಿಕೆ ದೌರ್ಜನ್ಯ ನಡೆಸಿ ಉರಿಯುತ್ತಿದ್ದ ಹುಲ್ಲಿನ ಮೆದೆಗೆ ಜಯಕುಮಾರ್ ಅವರನ್ನು ತಳ್ಳಿ ಜೀವಂತ ದಹನ ಮಾಡಿ ಹತ್ಯೆ ಮಾಡಿದ್ದಾನೆ. ಈ ಘಟನೆಗೂ ಮುನ್ನ ಜಯಕುಮಾರ್ ಮೇಲೆ ಅನಿಲ್ ಕುಮಾರ್ ನಿನ್ನನ್ನು ಪೆಟ್ರೋಲ್ ಹಾಕಿ ಸುಡುತ್ತೇನೆಂದು ಬೆದರಿಕೆ ಹಾಕಿದ್ದರು. ಇದನ್ನು ಪೊಲೀಸ್ ಠಾಣೆಗೆ ದೂರು ನೀಡಿದ್ದರೂ ಪೊಲೀಸರು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ಜಯಕುಮಾರ್ ಜೀವಂತ ದಹನವಾಗಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಎರಡು ಘಟನೆಗಳಿಗೂ ಪೊಲೀಸರು ನೇರ ಹೊಣೆಯಾಗಿದ್ದಾರೆ. ಹಾಗಾಗಿ ಸರ್ಕಾರ ಮಧ್ಯ ಪ್ರವೇಶಿಸಿ ಮಗು ಕಳೆದುಕೊಂಡ ಗೊರವನಹಳ್ಳಿ ಗ್ರಾಮದ ಮಹೇಶ್ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಮತ್ತು ಕತ್ತರಘಟ್ಟ ಗ್ರಾಮದಲ್ಲಿ ನಡೆದ ಕೃತ್ಯದ ತಪ್ಪಿತಸ್ಥರನ್ನು ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು ಬುಧವಾರ ಮಧ್ಯಾಹ್ನ ಮೂರು ಮೂವತ್ತರಲ್ಲಿ ಆಗ್ರಹಿಸಿದರು. ಪ್ರತಿಭಟನಾಕಾರರು ತಮಟೆ ಚಳುವಳಿ ನಡೆಸುವ ಮೂಲಕ ಭಾರತೀನಗರದ ಅಲ್ಗೂರು ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿದರು. ಇದರಿಂದ ಕೆಲವು ತಾಸು ಟ್ರಾಫಿಕ್ ಜಾಮ್ ಉಂಟಾಗಿ ಸುಗಮ ಸಂಚಾರಕ್ಕೆ ಅಡ್ಡಿ ಉಂಟಾಯಿತು. ಇನ್ನು ಪೊಲೀಸರು ಮಧ್ಯ ಪ್ರವೇಶಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಈ ವೇಳೆ ಪ್ರಗತಿಪರ ಸಂಘಟನೆಯ ಅಧ್ಯಕ್ಷ ಪ್ರೊಫೆಸರ್ ಬಿಎಸ್ ಬೋರೇಗೌಡ, ಆಗಳ್ಳಿ ಚಿಕ್ಕತಿಮ್ಮೇಗೌಡ, ಕಬ್ಬಾಳಯ್ಯ, ಅಣ್ಣೂರ್ ಮಹೇಂದ್ರ, ಕರಡ್ಕೆರೆ ಯೋಗೇಶ್, ಸಿಪಿಐಎಂ ಹನುಮೇಶ್, ಸಿಎಕೆರೆ ಮೂರ್ತಿ, ಗುಡಿಗೆರೆ ಬಸವರಾಜು, ದೊಡ್ಡಾರ್ಸಿಂಕೆರೆ ಲತಾ, ಶೋಭಾ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಭರ್ತೇಶ್, ತೊರೆಚಾಕ್ನಳ್ಳಿ ಶಂಕರೇಗೌಡ, ಕ್ಯಾತ್ಕಟ್ಟ ರವಿಕುಮಾರ್, ಅಪ್ಪು, ಅಣ್ಣೂರ್ ರಾಜಣ್ಣ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕೆಆರ್ಪೇಟೆ ತಾಲೂಕು ಕತ್ತಲಘಟ್ಟದಲ್ಲಿ ಜಯಕುಮಾರ್ ಎಂಬ ದಲಿತ ವ್ಯಕ್ತಿಯನ್ನ ಜೀವಂತವಾಗಿ ಸುಟ್ಟ ಪ್ರಕರಣದ ಒಂದು ವಿರುದ್ಧ ಇವತ್ತು ನಾವು ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಮೊನ್ನೆ ಮಂಡ್ಯದಲ್ಲಿ ಮೂರು ವರ್ಷದ ಹೆಣ್ಣು ಮಗಳು ಪ್ರತೀಕ್ಷಾ ಎಂಬ ಮಗುವಿಗೆ ನಾಯಿ ಕಡಿದಕ್ಕೆ ಚಿಕಿತ್ಸೆ ಕೊಡಲಿಕ್ಕೆ ಮಂಡ್ಯಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಟ್ರಾಫಿಕ್ ಪೊಲೀಸ್ನವರ ಒಂದು ಬೇಜವಾಬ್ದಾರಿತನದಿಂದಾಗಿ ಆ ಮಗು ದುರ್ಮರಣಕ್ಕೆ ಒಳಗಾಗಿತ್ತು. ಮುಂದೆ ಭವಿಷ್ಯದಲ್ಲಿ ಆ ಮಗು ಏನಾಗಿ ಬೆಳೀತಿತ್ತು ಗೊತ್ತಿಲ್ಲ. ಆ ಅಂತ ಮಗುವಿನ ದುರಂತ ಸಾವಿಗೆ ಕಾರಣಕರ್ತರಂತ ಟ್ರಾಫಿಕ್ ಪೊಲೀಸ್ಗೆ ನಾವು ಈ ಮುಖಾಂತರ ಧಿಕ್ಕಾರವನ್ನು ನಾವು ಕೂಗ್ತಾ ಇದ್ದೇವೆ.
ಕೇರ್ಪೇಟೆನಲ್ಲಿ ಸಹಿತ ಕುಂಟೆರೆಗೆ ಸಜೀವ ದಾನ ಮಾಡಿರೋದಕ್ಕೆ ಅದರ ಭಾಗವಾಗಿ ಕೆ ಎಂ ದೊಡ್ಡಿನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಮೊನ್ನೆ ಕೊರನಹಳ್ಳಿ ಒಂದು ಹೆಣ್ಮಗು, ಮೂರು ವರ್ಷದ ಹೆಣ್ಮಗು ಮೇಲೆ ತಲೆ ಮೇಲೆ ವೆಹಿಕಲ್ ಹತ್ತಿರೋದಕ್ಕೆ ಆ ಹುಡುಗಿಗೆ ಪರಿಹಾರ ಸಿಗಬೇಕು, ಆ ಕುಟುಂಬಕ್ಕೆ ಆಶ್ರಯ ಆಗಬೇಕು. ಕೇರ್ಪೇಟೆದು ಮತ್ತು ಇದು ಗೊರವನಹಳ್ಳಿ ಹೆಣ್ಮಗು ಭಾಗವಾಗಿ ಕೆ ಎಂ ದೊಡ್ಡಿ ಭಾಗದಲ್ಲಿ ಇವತ್ತು ಪ್ರಗತಿಪರ ಸಂಘಟನೆ ಮುಖಾಂತರ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ.